Hello friends, Guthuchannelಗೆ ಸ್ವಾಗತ. ನಾನು ಇವತ್ತು ನಿಮ್ಮ ಜೊತೆ ನನ್ನ ಅತ್ತೆಯ ತವರು ಮನೆಯ ಹೋಮ್ ಟೂರ್ ಶೇರ್ ಮಾಡ್ಕೊಳ್ತಿದ್ದೇನೆ. ಇದು ನೋಡಿ, ಕೋಳಿ ಡಿಫ್ರೆಂಟ್ ಆಗಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಕಾಲಲ್ಲಿ ಸಹ ಪುಕ್ಕದಿಂದ ಮುಚ್ಚಿದೆ ಕಾಲು ಸಹ, ಬಾತುಕೋಳಿ ಸಹ ಬಾತುಕೋಳಿ ಕಾಲು ಥರನೇ ಕಾಣ್ತದೆ ಸ್ವಲ್ಪ. ಮತ್ತು ಈ ಕೋಳಿಗೆ ಏನೋ ಮಕ್ಕಳು ಹೇಳಿದ್ರಪ್ಪ ಆನೆ ಕಾಲು ಆಗಿದೆ ಅಂತ, ಸುಳ್ಳು ಸತ್ಯನೋ ಗೊತ್ತಿಲ್ಲ, ನಂಗೆ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಯಾರಾದರೂ ಗೊತ್ತಿರೋರಿದ್ದರೆ ನನಗೆ ಕಮೆಂಟ್ಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಇದು ನಾವು ಬಂದ್ವಿ ಅಲ್ಲೇ ಹತ್ರದಲ್ಲಿರುವ ಒಂದೂವರೆ ಕಿಲೋಮೀಟರ್ದಲ್ಲಿರುವ ವೈಷ್ಣವಿ ಅಮ್ಮ, ಕಾರ್ಣಿಕವಾದ ವೈಷ್ಣವಿ ಅಮ್ಮನ ದೇವಸ್ಥಾನಕ್ಕೆ. ಮಣಿಪಾಲಲ್ಲಿರೋರಿಗೆ ದಶರಥ್ ನಗರದ ವೈಷ್ಣವಿ ಅಮ್ಮ ಅಂತ ಸಾಮಾನ್ಯವಾಗಿ ಗೊತ್ತಿರ್ತದೆ. ಮತ್ತು ಇಲ್ಲಿ ನೋಡಿ, ನಮ್ಮ ಗೇರ್ ಗೇರ್ ಮಂಗಣ್ಣ ಸಹ ಬಂದಿದೆ. ಮನೆಗೆ ಬಂದ ತಕ್ಷಣ ಮಕ್ಕಳಿಗೆ ಬೋರ್ ಆಗ್ತಿತ್ತು, ಹಾಗಾಗಿ ಪ್ರಶಾಂತ್ ಮತ್ತು ಮಕ್ಕಳು ಕ್ರಿಕೆಟ್ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ರಾತ್ರಿ ಆಗಿತ್ತು ನಾನು ಹೋಮ್ ಟೂರ್ ಮಾಡುವಾಗ. ಇದು ನನ್ನ ಇದು ನನ್ನ ಅತ್ತೆಯ ಫೋಟೋ ನಿಮಗೆ ನೋಡ್ತಿರ್ಬೋದು. ಅವರು ನನ್ನ ಅತ್ತೆ, ನಾವು ಕಳ್ಕೊಂಡು ಐದು ವರ್ಷ ಆಯಿತು. ಇದು ಹಾಲು, ಮುಂಚಿನ ಕಾಲದ ಇದು. ಆ್ಯಕ್ಚುಲಿ ಸುತ್ತಮುತ್ತಲು ಮನೆ ಇತ್ತು, ಮತ್ತು ಜನಸಂಖ್ಯೆ ಕಮ್ಮಿ ಆದಾಗೆ ಆಗಿದೆ ಅದನ್ನು ಎರಡು ಪೋರ್ಷನ್ ಆಗಿ ಮಾಡಿದರು. ನೋಡಿ, ಮುಂಚಿನ ಕಾಲದ ಸೋಫಾ ಅಂತ ಸಹ ಹೇಳ್ಬೋದು. ಎಲ್ಲ ಮರದಿಂದನೇ ಮಾಡಿದಂಥ ವಸ್ತುಗಳು ಮುಂಚಿನ ಕಾಲದಲ್ಲಿ. ಮುಂಚಿನ ಕಾಲದ ಸೋಕೇಶ್ ಎಲ್ಲ ಎಷ್ಟು ಚಂದ ನೋಡಿ, ಮರದಲ್ಲೇ ಮಾಡಿರ್ತಾರೆ. ಈಗ ಇದು ನೋಡಿ, ಮುಂಚಿನ ಕಾಲದಿಂದ ಡ್ರೆಸ್ಸಿಂಗ್ ಟೇಬಲ್ ಅಂತ ಸಹ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ ಅದ್ರ ವರ್ಕ್ ಎಲ್ಲ. ಮತ್ತು ಲೆಫ್ಟ್ ಸೈಡ್ ಬಂದರೆ ಒಂದು ನಮಗೆ ರೂಮ್ ಸಿಗ್ತದೆ. ಈ ಮನೇಲಿ ಯಾರೂ ಇರುವುದಿಲ್ಲ ಸಾಮಾನ್ಯವಾಗಿ. ರಜದಲ್ಲಿ ಬಂದಾಗೆ ಒಂದು ನಾಲ್ಕು ನಾಲ್ಕು ದಿವಸ ಕೂತಿ ಹೋಗುವುದಂತ ಹೋಗ್ತೇವೆ ಅಷ್ಟೇ. ಮುಂಚೆ ನನ್ನ ಅತ್ತೆ ಇರುವಾಗ ತುಂಬ ದಿವಸ ಬ ಬರ್ತಾಯಿದ್ರು ಅವಾಗವಾಗ. ಈಗ ನಾವು ಯಾವಾಗಲೂ ರಜೆಗೆ ಹೋದಾಗ ಊರಿಗೆ ಅವಾಗ ಒಂದು ನಾಲ್ಕೈದು ದಿವಸ ಕೂತಿ ಬರ್ತೇವೆ. ಕಿ ಕಿಟಕಿ ನಡು ಮನೆಗೆ ಬಂದ್ವಿ. ನಡು ಮನೆಯಲ್ಲಿ ಕಿಟಕಿ ತೆಗೆದಾಗ ಕಾಣ್ತದೆ ಕೊಟ್ಟಿಗೆ ನೋಡಿ. ಹಾಗೆ ಸ್ವಲ್ಪ ಮುಂದೆ ಬಂದಾಗ ನಮಗೆ ಕಾಣ್ತದೆ ಡೈನಿಂಗ್ ಟೇಬಲ್, ಮತ್ತು ಅಲ್ಲೇ ದೇವರು ಮಂಟಪ, ದೇವರು ಸಹ ಇದೆ, ದೇವರು ಮನೆ ಸಹ ಇದೆ ನೋಡಿ. ಇಲ್ಲಿ ಕಿಚನ್ ಕಿಚನ್ ಸ್ವಲ್ಪ ಮೆಸ್ಸಿ ಮೆಸ್ಸಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಊರಿನ ಮನೆ ಅಂದರೆ ಸಾಮಾನ್ಯವಾಗಿ ಸ್ವಲ್ಪ ಮೆಸ್ಸಿ ಮೆಸ್ಸಿ ಇರ್ತದೆ. ಇದು ಕಿಚನ್. ಮತ್ತು ಅಲ್ಲಿಂದ ಡೈರೆಕ್ಟ್ ಹೋದರೆ ಬಾತ್ರೂಮ್ಸ್, ಇನ್ನೊಂದು ರೂಮ್ಸ್ ಸಿಗ್ತದೆ. ಸಾರಿ, ಏಣಿ ನೋಡಿ, ಇಲ್ಲೊಂದು ಕನ್ನಡಿ ಸಹ ಇದೆ, ಮರದ್ದೇ ಏಣಿ, ಅಟ್ಟಕ್ಕೆ ಹೋಗುವಂಥ ದಾರಿ ಇದು. ಹಾಗೆ ಲೆಫ್ಟ್ ಸೈಡಲ್ಲಿ ಇನ್ನೊಂದು ರೂಮ್ ಸಹ ಸಿಗ್ತದೆ, ವಿತ್ ಅಟ್ಯಾಚ್ ಬಾತ್ರೂಮ್ ಅಂತ ಸಹ ಹೇಳ್ಬೋದು. ತಡಿ, ಲೈಟ್ ಆಗ್ತಾ ಇದ್ದಾನೆ.
ನೋಡಿ, ಇದು ಅಟ್ಯಾಚ್ ಬಾತ್ರೂಮ್. ಮುಂಚಿನ ಕಾಲದಲ್ಲೆಲ್ಲ ಹ್ಯಾಂಗರೆಲ್ಲ ಇರಲಿಲ್ಲ, ಹೀಗೆ ಅಂದರೆ ನೇತಾಡ್ತಾ ಇದ್ ನೇತಾಕ್ತಾ ಇದ್ರು ಬಟ್ಟೆಗಳನ್ನು. ನೋಡಿ, ಮುಂಚಿನ ಕಾಲದ್ದು ಜ್ಯುವೆಲ್ಲರಿ ಬಾಕ್ಸ್ ಅಂತ ಸಹ ಹೇಳ್ಬೋದು, ಅಥವಾ ಲಾಕರ್ ಅಂತ ಸಹ ಹೇಳ್ಬೋದು. ಇದು ಗೋಡ್ರೇಜ್ ಅಂತ ಸಹ ಹೇಳ್ಬೋದು, ಪೆಟ್ಟಿಗೆ. ಇದು ಅಟ್ಯಾಚ್ ಬಾತ್ರೂಮ್. ಒಂದು ಬಾಕ್ಲಿದೆ ಹಿತ್ಲುಗಡೆ. ಇದು ಹಿಂದ್ಗಡೆ ಬಾಗಿಲು ತೆಗೆದಾಗಲೇ ಕಾಣೋದು ನಮಗೆ ಬಾಕ್ಯಾರ್ ಕಣ್ ಗದ್ದೆ ಮತ್ತು ಬಾವಿ. ಮತ್ತು ಇಲ್ಲಿ ದೊಡ್ಡ ಅಂಗಳ ಮತ್ತು ಚಿಕ್ಕ ಅಂಗಳ. ದೊಡ್ಡ ಅಂಗಳದಲ್ಲಿ ತುಳಸಿ ಕಟ್ಟೆ ಸಹ ಇದೆ. ನೋಡಿ, ಬಟ್ಟೆ ಒಗಿಲಿಕ್ಕೆ ಕಲ್ಲು ಸಹ ಇಲ್ಲೇ ಹಾಕಿದ್ದಾರೆ ಒಂದು. ಮತ್ತು ಇನ್ನೊಂದು ಪೋರ್ಷನ್ ಇದು ಹೊರಗಡೆ ಒಂದು ಕಿಚನ್. ಅಂದರೆ ಹಳ್ಳಿ ಇಲ್ಲಿ ನೋಡಿ ಕೋಳಿ ಗೂಡಿದು. ಹಳ್ಳಿ ಮನೆ ಅಂದರೆ ಹೊರಗಡೆ ಒಂದು ಕಿಚನ್ ಇರ್ತದೆ, ಒಳಗಡೆ ಒಂದು ಕಿಚನ್ ಇರ್ತದೆ. ಇದು ಇನ್ನೊಂದು ಪೋರ್ಷನ್, ಹೊರಗಡೆ ಕಿಚನ್, ಮಧ್ಯದಲ್ಲಿ ಒಂದು ರೂಮ್ ಮತ್ತು ಬಾತ್ರೂಮ್. ಹೊರಗಡೆ ಬಾತ್ರೂಮ್ ಅಂದರೆ ಅಂಡೆ ಉರಿ ಹಾಕ್ಕೊಂಡು ಸ್ನಾನ ಮಾಡುವವರಿಗೆ ಹೊರಗಡೆ ಬಾತ್ರೂಮ್ ಸಹ ಇದೆ. ಇದು ಹೊರಗಡೆಯಿಂದ ಕಿಚನ್, ತುಂಬ ಜನ ಬಂದಾಗೆಲ್ಲ ಮಾಡುವಂಥ ಕಿಚನ್. ಮತ್ತು ಇದು ನೋಡಿ, ಮುಂಚಿನ ಕಾಲದ ಗೋಡ್ರೇಜನ್ನು ನಾನೀಗ ತೋರಿಸ್ತಾ ಇದ್ದೆ ನಿಮಗೆ. ನನ್ನ ಅತ್ತೆ ನೆನಪಿಗೋಸ್ಕರ ಅವ್ರ ಸೀರೆನ ಇಟ್ಟಿದ್ದೇವೆ. ಮತ್ತು ಅವರ ತಾಯಿಯ ಎಲೆ ಅಡಿಕೆ ಪರ್ಸ್ ಅಂತಿದ್ರು. ಮತ್ತು ಇದು ಏನಂತೀರಿ, ಪಿಗ್ಗಿ ಬ್ಯಾಂಕ್ ಅಂತ ಸಹ ಹೇಳ್ಬೋದು ಹಳೆ ಕಾಲದ. ಮತ್ತು ಇನ್ವಿಟೇಷನ್ ಕಾರ್ಡೆಲ್ಲ ಇಟ್ಟಿದ್ದಾರೆ ಮಕ್ಕಳದೆಲ್ಲ ಅವ್ರದ್ದು. ಮತ್ತು ಇದು ಅವರ ತಂದೆ ಇಟ್ಕೊತಿರುವಂಥ ಪರ್ಸ್ ಅಂತೆ, ಅತ್ತೆ ಹೇಳಿದ್ದಿದೆಲ್ಲ. ಮುಂಚಿಂದೆಲ್ಲ ಗೋಡ್ರೇಜ್ ನೋಡಿ, ಈಗೆಲ್ಲ ಕಬ್ಬಣದ್ದು ಅದು ಇದು ಇಲ್ಲ, ಮುಂಚೆನೆಲ್ಲ ಮರದ್ದೇ ಗೋಡ್ರೇಜ್ ಸಹ ಪೆಟ್ಟಿಗೆ. ಇದು ನೋಡಿ ಲಾಕರ್ ಅಂತ ಸಹ ಹೇಳ್ಬೋದು, ಚಿನ್ನ ಎಲ್ಲ ಅದರಲ್ಲಿ ಇಡ್ತಿದ್ರಂತೆ ಮುಂಚಿನ ಕಾಲದಲ್ಲಿ. ನೋಡಿ, ಮನೆ ಸುತ್ತಲೂ ಮುತ್ತಲು ಒಂದು ತೋರಿಸ್ತೀನಿ ನಾನೀಗ. ನೋಡಿ, ಈ ಥರ ಇದೆ ಮನೆ ಹೊರಗಡೆ ಸುತ್ತಲೂ. ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬಿಂದ ಇನ್ನೂ ವೀಡಿಯೋಸ್ ಮಾಡಲಿಕ್ಕೆ ಪ್ರೋತ್ಸಾಹ ಆಗ್ತದೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗಿರಲಿ. Thanks for watching Guthuchannel.